ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈ ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆಯುರ್ವೇದದ ಅಧಿದೇವತೆ ಆದಂತಹ ಹಾಗೂ ಎಲ್ಲಾ ದೇವತೆಗಳಿಗೆ ವೈದ್ಯನಾಗಿರುವಂತಹ ಧನ್ವಂತರಿ ದೇವರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಸಮುದ್ರ ಮಂಥನದ ಕತೆ ಗೊತ್ತಲ್ವಾ? ಏನಾಗುತ್ತೆ, ಒಂದ್ಸತಿ ದುರ್ವಾಸ ಮುನಿಗಳು ಇಂದ್ರನಿಗೆ ಶಾಪ ಕೊಟ್ಬಿಡ್ತಾರೆ, ನಿಮ್ಮೆಲ್ಲ ದೇವತೆಗಳ ಶಕ್ತಿ ನಶಿಸ್ ಹೋಗ್ಲಿ ಅಂತ ಹೇಳಿ. ಸೊ ಇಂದ್ರ ಏನ್ ಮಾಡ್ತಾನೆ, ಶಕ್ತಿ ಎಲ್ಲ ಕಳ್ಕೊಂಡ್ಮೇಲೆ ತುಂಬಾ ಬೇಜಾರಾಗಿ ಕೂತಿರುವಂತ ಸಂದರ್ಭದಲ್ಲಿ ಭಗವಾನ್ ವಿಷ್ಣು ಪ್ರತ್ಯಕ್ಷ ಆಗಿ, ನೀವು ಸಮುದ್ರ ಮಂಥನ ಮಾಡಿ, ಆ ಸಮುದ್ರ ಮಂಥನ ಮಾಡಿ ಬಂದಂತಹ ಅಮೃತವನ್ನ ಕುಡಿದ್ರೆ ನಿಮ್ಮೆಲ್ಲ ಶಕ್ತಿನೂ ವಾಪಸ್ ಬರುತ್ತೆ ಅಂತ ವಿಷ್ಣು ಹೇಳ್ತಾನೆ. ಹಾಗಾಗಿ ಏನ್ ಮಾಡ್ತಾರೆ, ದೇವಾನ ದೇವತೆಗಳೆಲ್ಲ ಸೇರ್ಕೊಂಡು ಕ್ಷೀರ ಸಾಗರಕ್ಕೆ ಹೋಗಿ ಒಂದು ಪರ್ವತವನ್ನ ತಗೋತಾರೆ. ಅದರ ಹೆಸರು ಮಂದಾರ ಪರ್ವತ ಅಂತ. ಅದನ್ನ ಇಟ್ಟು ಅದರ ಮೇಲ್ಗಡೆ ವಾಸುಕಿ ಎನ್ನುವಂತಹ ಒಂದು ಸರ್ಪವನ್ನ ಕಟ್ತಾರೆ. ಸೊ ಹಿಂದಿನ ಕಾಲದಲ್ಲಿ ನಾವು ಮಜ್ಜಿಗೆಯನ್ನ ಕಡಿತಾ ಇದ್ವಿ, ಆ ರೀತಿಯಾಗಿ ಸೊ ಈ ಒಂದು ಪರ್ವತಕ್ಕೆ ವಾಸುಕಿ ಸರ್ಪವನ್ನ ಕಟ್ಟಿ ಹೆಡೆಯ ಭಾಗದಲ್ಲಿ ದೇವಾನ ದೇವತೆಗಳು ಹಾಗೂ ಬಾಲದ ಕಡೆ ಅಸುರರು ಅಂದ್ರೆ ರಾಕ್ಷಸರುಗಳು ಸೇರ್ಕೊಂಡು ಮಂಥನವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಒಂದು ಬೆಟ್ಟ ಮುಳುಗ್ದಲೇ ಇರೋ ಹಾಗೆ ಭಗವಾನ್ ವಿಷ್ಣುವೇ ಕೂರ್ಮ ರೂಪ ಅಂದ್ರೆ ಆಮೆಯ ರೂಪವನ್ನ ತಾಳಿ ಆ ಬೆಟ್ಟದ ಬುಡದಲ್ಲಿ ಆ ಬೆಟ್ಟ ಮುಳುಗ್ದಲೇ ಇರೋ ಹಾಗೆ ತಡೀತಾರೆ. ಸೊ ಈ ಒಂದು ಮಂಥನ ಶುರು ಆಗುತ್ತೆ. ಈ ಮಂಥನ ಮಾಡ್ತಿರುವಂತಹ ಸಂದರ್ಭದಲ್ಲಿ ಒಟ್ಟು 9 ವಿಚಾರಗಳು ಅಥವಾ 9 ವಸ್ತುಗಳು ಸಮುದ್ರದಿಂದ ಆಚೆ ಬರುತ್ತೆ. ಸೊ ಮೊದಲನೇದಾಗಿ ಬರೋದೇ ಸ್ನೇಹಿತರೆ ಹಾಲಾಹಲ ವಿಷ. ಸೊ ಇದು ಏನಾಗುತ್ತೆ, ಈ ವಿಷವನ್ನ ಆ ಭಗವಾನ್ ಶಿವ ಕುಡಿತಾನೆ. ಸೊ ಹಾಗಾಗಿ ಅವನ ಹೆಸರು ನೀಲಕಂಠ ಅಥವಾ ವಿಷಕಂಠ ಅಂತ ನಾವೆಲ್ಲರೂ ಕರಿತೀವಿ. ಇನ್ನು ಎರಡನೇದಾಗಿ ಬರೋದೇ ಹಸು. ಈ ಹಸುವಿಗೆ ನಾವೆಲ್ಲರೂ ಕಾಮಧೇನು ಅಂತ ಕರಿತೀವಿ. ಇನ್ನು ಮೂರನೇದಾಗಿ ಉಚ್ಚೈಶ್ರವಸ್ ಕುದುರೆ ಆಚೆ ಬರುತ್ತೆ. ಅದಾದ ನಂತರ ಐದು ಮುಖದ ಐರಾವತ ಎನ್ನುವಂತ ಆನೆ ಬರುತ್ತೆ. ಅದಾದ ನಂತರ ಕೌಸ್ತುಭ ಎನ್ನುವಂತ ಒಂದು ಮಣಿ ಬರುತ್ತೆ. ಈ ಮಣಿ ವಿಷ್ಣುವಿನ ಕಂಠ ಸೇರುತ್ತೆ. ಅದಾದ ನಂತರ ಬರುವಂತವಳೆ ಲಕ್ಷ್ಮೀದೇವಿ. ಈ ಲಕ್ಷ್ಮೀದೇವಿ ವಿಷ್ಣುವನ್ನ ತನ್ನಂತ ವರಿಸ್ತಾಳೆ. ಅದಾದ ನಂತರ ಬರುವುದೇ ಚಂದ್ರ. ಈ ಚಂದ್ರ ಶಿವನ ಜಟೆಯನ್ನ ಸೇರ್ತಾನೆ. ಹಾಗಾಗಿ ಶಿವನಿಗೆ ಚಂದ್ರ ಜಟಾಧರ ಅನ್ನುವಂತಹ ಹೆಸರು ಕೂಡ ಇದೆ. ಅದಾದ ನಂತರ ಬರುವಂಥದ್ದೇ ವಾರುಣಿ, ಇದು ಮದ್ಯದ ದೇವತೆ. ಅದಾದ ನಂತರ ಕೊನೆಯಲ್ಲಿ ಬರುವುದೇ ಅಮೃತ. ಈ ಅಮೃತ ಹಾಗೆ ಬರೋದಿಲ್ಲ ಸ್ನೇಹಿತರೆ. ಭಗವಾನ್ ಧನ್ವಂತ್ರಿ ಇದನ್ನ ಕೈಯಲ್ಲಿ ಹಿಡಿದು ಬರ್ತಾನೆ. ಸೊ ಹಾಗಾಗಿ ಅವನಿಗೆ ಅಮೃತ ಕಳಶ ಹಸ್ತಾಯ ಅನ್ನುವಂಥ ಹೆಸರಿನಿಂದ ಕರಿತೀವಿ. ಏನಾಗುತ್ತೆ, ಈ ಧನ್ವಂತ್ರಿಗೆ 4 ಕೈಗಳು, ಒಂದು ಕೈಯಲ್ಲಿ ಶಂಖ, ಒಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಜಲೂಕ. ಜಲೂಕ ಅಂದ್ರೆ ನಾವು ಜಿಗಣೆ ಅಂತ ಕರಿತೀವಿ. ಸಾಮಾನ್ಯವಾಗಿ ಚಿಕ್ಕಮಗಳೂರು ಸೈಡು ಮಳೆಗಾಲದಲ್ಲಿ ಹೋದ್ರೆ ಕಾಲಿಗೆಲ್ಲ ಹತ್ತಿ ರಕ್ತವನ್ನ ಹೀರ್ತದೆ. ಸೊ ಇದನ್ನ ನಾವು ಜಲೂಕ ಅಂತ ಕರಿತೀವಿ, ಇಂಗ್ಲಿಷ್ ಅಲ್ಲಿ ಲೀಚ್ ಅಂತಾರೆ. ಈ ಜಿಗಣೆಯನ್ನು ಕೂಡ ನಮ್ಮ ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಉಪಯೋಗಿಸ್ತೀವಿ ಸ್ನೇಹಿತರೆ. ಕ್ಷೀರಸಾಗರದ ಮಂಥನ ಮಾಡಿದಂತ ನಂತರ ಬರುವಂತ ಅಮೃತವನ್ನ ತೆಗೆದುಕೊಂಡು ಸ್ವರ್ಗದ ಕಡೆ ಹೋಗುವಂತ ಸಂದರ್ಭದಲ್ಲಿ ಭೂಮಿ ಮೇಲೆ ಅಲ್ಲಲ್ಲಿ ಒಂದೆರಡು ಡ್ರಾಪ್ಸ್ ಬೀಳುತ್ತೆ ಸ್ನೇಹಿತರೆ. ಸೊ ಆ ಡ್ರಾಪ್ಸ್ ಇಂದ ಹುಟ್ಟುವಂತಹ ವೈದ್ಯಕೀಯ ಗಿಡಮೂಲಿಕೆಗಳೇ ನಾವು ಇವತ್ತಿನ ದಿವಸ ಆಯುರ್ವೇದದಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ಈ ಧನ್ವಂತರಿಗೂ ಮುಂಚೆ ಲಕ್ಷ್ಮಿ ಹುಟ್ಟುತ್ತಾಳೆ. ಆ ಲಕ್ಷ್ಮಿ ಮತ್ತೆ ಈ ಧನ್ವಂತ್ರಿ ಇಬ್ರು ಕೂಡ ಒಂದೇ ದಿವಸ ಹುಟ್ಟುತ್ತಾರೆ. ಇದು ಯಾವತ್ತು ನಡೆಯುತ್ತೆ ಅಂತಂದ್ರೆ ಕಾರ್ತಿಕ ಮಾಸದ ತ್ರಯೋದಶಿ ದಿನದಂದು ಈ ಒಂದು ಘಟನೆ ನಡೆಯುತ್ತೆ ಸ್ನೇಹಿತರೆ. ಅದ್ಯಾವತ್ತು? ದೀಪಾವಳಿಗೂ ಕರೆಕ್ಟ್ 2 ದಿವಸ ಮುಂಚೆ ನಡೆಯುವಂತ ಘಟನೆ ಇದು. ಹಾಗಾಗಿ ಉತ್ತರ ಭಾರತದಲ್ಲಿ ಯಥೇಚ್ಛವಾಗಿ ಧನ್ತೆರೇಸ ಅನ್ನುವಂತ ಒಂದು ಹಬ್ಬವನ್ನು ಕೂಡ ಮಾಡ್ತಾರೆ. ಅವತ್ತಿನ ದಿವಸ ಬೆಳ್ಳಿಯನ್ನ ಕೊಂಡ್ಕೊಳ್ಳುವಂತ ಹಬ್ಬವಾಗಿ ಅವರು ಅದನ್ನ ಆಚರಿಸ್ತಾರೆ. ಇನ್ನು ನಾವು ಆಯುರ್ವೇದ ವೈದ್ಯರುಗಳೆಲ್ಲ ಧನ್ವಂತ್ರಿ ಜಯಂತಿಯನ್ನ ಮಾಡ್ತೀವಿ, ಧನ್ವಂತ್ರಿ ದೇವರು ಹುಟ್ಟಿದಂತ ಒಂದು ದಿನವನ್ನ ನೆನೆದು. ಮೊನ್ನೆ ಅಕ್ಟೋಬರ್ 18ನೇ ತಾರೀಕು ಶನಿವಾರ ಈ DhanvantariJayanti ಇತ್ತು. ಹಾಗಾಗಿ ನಾವು ಧನ್ವಂತ್ರಿ ಹೋಮವನ್ನ ನಮ್ಮ ಕ್ಲಿನಿಕ್ ಹತ್ರ ಇರುವಂತಹ ಗಾಯತ್ರಿ ಬಸವೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮ ಎಲ್ಲಾ ಪೇಷಂಟ್ಸ್ಗಳು ಬಂದಿದ್ರು. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಲಭಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋಮವನ್ನು ನಾವು ಹಮ್ಮಿಕೊಂಡಿದ್ವಿ ಸ್ನೇಹಿತರೆ. ನನ್ನ ಎಲ್ಲಾ ಪೇಷಂಟ್ಗಳು ಬಂದು ಅವತ್ತಿನ ದಿವಸ ಆ ಧನ್ವಂತರಿ ದೇವನ ಕೃಪೆಗೆ ಪಾತ್ರರಾದ್ರು. ಯಾರ್ಯಾರಿಗೆ ಬರಕ್ಕಾಗಿಲ್ವೋ ಮತ್ತೆ ತಮ್ಮೆಲ್ಲರಿಗೋಸ್ಕರನು ಆ ಧನ್ವಂತರಿ ಹೋಮದ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಈ ವಿಡಿಯೋಗೆ ಸೇರಿಸಿದ್ದೀನಿ. ದಯವಿಟ್ಟು ನೋಡಿ, ಪುನೀತರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.